ಅಲ್ಲೇ ಕುಕ್ಕಣೈತೆ. ಚೌಡು ಬಂದಾಗಿಂದನೂ ಹೇಳೆ ಅತ್ತ. ಹ್ಞೂ, ಮಾಡ್ಕೊಂಡು ಉಂಬುತ್ತೆ, ಮನೆಯೊಳಗೆ ಕೆಲಸ ಅದು ಮಾಡುತ್ತತ್ತ. ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು? ಹಾಂ, ನಿನ್ಗೂ ಬೆನ್ನು ನೋವು ಸೊಂಟ ನೋವು ಅಂತೀಯ, ಇನ್ನೇನು ಮಾಡೋಕ್ಕಾಗುತ್ತೆ? ಮನೆಯೊಳಗೆ ಕೆಲಸನ ಮಾಡುತ್ತೆ, ಬಟ್ಟೆ ಪಟ್ಟಿ ಒಗ್ಯೋದು ಎಲ್ಲ ಮಾಡುತ್ತೆ. ಉಳ್ಳಾನ ಜಗಳ ಮಾಡ್ಕೊಂಬಂದೈತೆ, ಕೆಲಸದಾರು ಸಿಗಲ್ಲ. ನಾನು ಯಾರ್ಯಾರನ್ನ ಹುಡುಕ್ದೆ, ಯಾರೂ ಸಿಗಲಿಲ್ಲ ಕೆಲಸದವರು. ಅದಕ್ಕೇ ಸುಮ್ಮನೆ ಬಿಡು. ಕೆಲಸ ಎಲ್ಲ ಮಾಡುತ್ತತ್ತ, ಇನ್ನೇನು ಮಾಡೋಕ್ಕಾಗುತ್ತೆ? ಉಳ್ಳ ಬಂದೈತತ್ತ, ಕೆಲಸ ಮಾಡುತ್ತೆ. ಇವಾಗ ನೀನು ಯಾತನೋ ಬೈಯಕ್ಕೆ ಹೋಗ್ಬೇಡ, ಸುಮ್ಮನೆ ಒಳ್ಳೆ ಮಾತ್ನಾಗೆ ಎಲ್ಲ ಕೆಲಸ ಮಾಡಿಸ್ಕೊಂಬಂದು ನೋಡ್ಕೆ ಅಷ್ಟೇ. ನಾನು ಯಾರ್ಯಾರನ್ನ ಕೇಳಿದ್ನಪ್ಪ, 3000 3500 ಕೊಡ್ತೀವಿ ಅಂದ್ರೂ ಮನೆ ಕೆಲಸದವ್ರು ಸಿಗಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ? ಮನೆ ಕೆಲಸದವ್ರು ಇಲ್ಲ.
ಅದು ಸರಿನೇ, ಏನು ಮಾಡೋಕ್ಕಾಗುತ್ತೆ? ಮನೆ ಕೆಲಸದಾರ ಇಲ್ವಲ್ಲ, ಮನೆ ಕೆಲಸ ಮಾಡ್ಕೊಂಡು ಉಂಟ್ಕೊಂಡಿರ್ತಾಳೆ ಅಷ್ಟೇ. ಹೆಂಗೋ ಜಗಳ ಮಾಡ್ಕೊಂಡು ಬಂದವಳೆ, ಹೇಳ್ದಂಗೆ ಕೇಳ್ತಾಳೆ ಇವಾಗ. ಆವಾಗ ಏನು ಕೆಲಸ ಮಾಡ್ತಿರ್ಲಿಲ್ಲ, ನನ್ನ ಮೇಲೆ ದೌಲತ್ ಮಾಡಾಳಲ್ಲ, ಇವಾಗಲೂ ಹಂಗೆ ಮಾಡ್ತಾಳೇನೋ ಅನ್ಕಂಡೆ. ಅಮ್ಮ ಅಮ್ಮ, ಅವ ಅತ್ತೆ ಬಂದಿದೆ ಯಾವಾಗಲೂ. ಹ್ಞೂ, ನಮ್ಮ ಬಂದಿದ್ದಾಳೆ ಅದ್ದಾಗಿಂದಲೂ. ಆಗ ಅಲ್ಲೂ ಇಲ್ಲೂ ಓಡಾಡ್ಕೊಂಡು ಇದ್ದಾಳೆ. ಹ್ಞೂ, ಬಂದ್ಲು, ಬ್ಯಾಗಿ ಕೋದ್ಲು, ನಾನೇನು ಉಣ್ಣು ತಿನ್ನು ಅಂದಿಲ್ಲ. ಸಿಟ್ಟು ಬಂತು, ಯಾಕೆ ಅವಳು ಬಂದಿಟ್ಕೆ ಮಾತಾಡ್ಸೋಕ್ಕಾಗಲಿಲ್ಲ ನನ್ನ ಕೈಲಿ. ಅದಕ್ಕೇನೆ ಇವಾಗ ಹೆಂಗೂ ಬಂದವಳೆ ಬಿಡತ್ಲಾಗೆ. ಇವಾಗ ಮನೆ ಕೆಲಸದವ್ರನ್ನ ಹುಡುಕ್ತಾ ಇದೀವಲ್ಲ, ಹೆಂಗೆ ಮನೆ ಕೆಲಸದವ್ರು ಸಿಗ್ತಾ ಇಲ್ಲ. ನನಗೆ ಬೇರೆ ಬೆನ್ನು ನೋವು, ಕಾಲು ನೋವು, ಸೊಂಟ ನೋವು, ಅದಕ್ಕೇನೆ ಕೆಲಸ ಮಾಡೋಂಗಿಲ್ಲ, ಭಾರ ಎತ್ತಂಗಿಲ್ಲ ಅಂತ ಹೇಳೋರಲ್ಲ. ಅದಕ್ಕೆ ಅತ್ಲಾಗ ಹೆಂಗೆ ಮನೆ ಕೆಲಸ ಮಾಡ್ಕೊಂಡು ಇರ್ತಾಳೆ ಬಿಡು. ಹಾಂ, ಬಂದಿರೋದಕ್ಕೆ ಅವಳಿಗೆ ಯಾಕೆ ಪುಕ್ಸಟ್ಟೆ ಮುದ್ದೆ ಇಕ್ಕಾನ, ಮನೆ ಕೆಲಸ ಮಾಡ್ಕೊಂಡಿರ್ಲೇಳು. ಅವಳನ್ನ ಬಗ್ಗಿಸ್ಬೇಕು ಲೌಡಿದು ಬೋಲ್ ಜಂಬ. ಅಯ್ಯೋ, ಅತ್ತಿಗೆ ಐತೆ ಐತೆ ಅನ್ಬೇಡ, ಅಷ್ಟಿಷ್ಟಿಲ್ಲ ಜಂಬ. ಹ್ಞೂ ಅಮ್ಮ, ನನ್ನ ಒಂದು ದಿವಸ ಊರಿಗೆ ಕರ್ಕೊಂಡು ಹೋಗಿತ್ತಲ್ಲ, ಆವಾಗ ಆ ಹುಡುಗರ್ನ ಸಖತ್ತು ಅಯ್ಯ ಅನ್ಸೋದು ಹೇಳಮ್ಮ. ಹ್ಞೂ, ನಾನು ನೋಡಿದ್ದೆ, ಸಖತ್ತು ಅಯ್ಯ ಅನ್ಸೋದು ಪಾಪ. ನೋಡಿದ್ರೆ ನನಗೆ ಬೇಜಾರಾಗೋದು. ಒಂದು ದಿವಸ ಯಾವಾಗ್ಲೂ ಹೋಗಿದ್ನಲ್ಲ, ಹ್ಞೂ, ಅವಾಗ ನೋಡಿದೆ ಇವತ್ತೆ ಬಂಡವಾಳ ಏನು ಅಂತ. ಹ್ಞೂ, ಮತ್ತು ಇವಳೇ ಒಳ್ಳೆಯವಳಲ್ಲ, ಅವರು ಒಳ್ಳೆಯವರು. ಹ್ಞೂ, ಅವರು ಒಳ್ಳೆಯವರು ಕಣಮ್ಮ. ಹ್ಞೂ, ಬಸಪ್ಪನೂ ಒಳ್ಳೆಯನು. ನಾನು ಅವನೆಂಥ ಒಳ್ಳೆ ಮನುಷ್ಯ, ನಾನು ಹಂಗೆ ಅನ್ಕಂಡೆ, ಇಂಥವಳಿಗೆ ಇಂಥ ಗಂಡ ಸಿಕ್ಕವನಲ್ಲ ಅಂತ ಅನ್ಕೊಂತಿದ್ದೆ ನಾನು. ನಾನು ಹಂಗೆ ಅನ್ಕೊಂತಿದ್ದೆ, ಭಾಳ ಒಳ್ಳೇದು ಆ ಮಾವ. ಇವ್ರು ನೋಡಿದರೆ ಯಾಕಪ್ಪ ಹಿಂಗೆ ನಮ್ಮ ಅತ್ತೆ ಅನ್ಕೊಂತಿದ್ದೆ. ಹ್ಞೂ ಅಪ್ಪ, ಏನಂದ್ರು ನಮ್ಮ ಅತ್ತೆ ಬುದ್ಧಿ ಸರಿ ಇಲ್ಲ.
ಏನು ಮಾಡೋಕ್ಕಾಗುತ್ತಮ್ಮ?
ಏನು ಮಾಡೋಕ್ಕಾಗುತ್ತೆ? ಹಾಂ ಹಾಂ ಹಾಂ, ತಂಗಿನ ಮಾತ್ರ ಬಿಟ್ಕೊಡಲ್ಲ ನೀನು. ಹ್ಞೂ, ಪಾಪ ಎಲ್ಲಿ ಎಷ್ಟು ಒಳ್ಳೆ, ನಾನು ಮದುವೆನೇ ಆಗಲ್ಲ ಅವಳ್ದು ಅಂತ ಅನ್ಕೊಂಡಿದ್ದೆ. ಹಾಂ, ಪಾಪ ಅವನು ಎಷ್ಟು ಒಳ್ಳೆ ಮನುಷ್ಯ ಗೊತ್ತೇ ಅಂತ. ಒಳ್ಳೆ ಗಂಡ ಸಿಕ್ಕಿದ ಮೇಲೆ ಇವಳೆ ಜಗಳ ಮಾಡ್ಕೊಂಬಂದವಳೆ ಅಂದ್ರೆ ಅವಳನ್ನೇ ಏನಂದ್ರೆ ಮನೆ ಬಾಗ್ಲಿಗೆ ಬಿಡಿಸ್ಕೋಬಾರ್ದು ಅನ್ನಂಗಾಗುತ್ತೆ. ನನಗೆ ಫೋನ್ ಮಾಡಿದ್ದ ಅವನು. ಹ್ಞೂ, ಬಸಪ್ಪ, ನಾನು ಅದಕ್ಕೇನೆ ಏ ಅವಳನಾಗೆ ನಾನು ಬುದ್ಧಿ ಕಲಿಸ್ತೀನಿ ಸುಮ್ಕಿರೋ ಅಂತ ಹೇಳಿದ್ದೀನಿ. ಹ್ಞೂ, ನಾನು ಬುದ್ಧಿ ಕಲಿಸ್ತೀನಿ ನೋಡು. ಹ್ಞೂ, ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಏನು ತಿಳ್ಕೊಬಿಟ್ಟ ಅವಳೆ? ಹಾಂ, ಅವಳು.
ಯಾಕೆ, ಏನು ಮಾಡಿಲ್ಲ ಅಂತ ಇವಳು?
ಏನು ಮಾಡಿದ್ಲು ಅಂದರೆ, ಅಯ್ಯ ಅನ್ಸಿದಾಳ ಹುಡುಗರ್ನೆಲ್ಲನ, ಅಯ್ಯ ಅನ್ಸವಳೆ. ಹ್ಞೂ, ಹಂಗೇನೆ ಹುಡುಗರಿಗೆ ಉಂಬದ್ರಕ್ಕೆ ಅಗಲ ಖಾರದ ಪುಡಿ ಹಾಕೋದು ಅಂಥವೆಲ್ಲ ಮಾಡಿದ್ಲಂತೆ, ಏನೇ ಮಾಡಿದ್ಲಂತೆ. ಹ್ಞೂ, ನಿನ್ನ ತಂಗಿ ಒಳ್ಳೆಯವಳಲ್ಲ ಅವಳು. ಸರಿ ಗುಂಬಕ್ಕಿಕ್ತಿರ್ಲಿಲ್ಲಂತೆ, ಬಟ್ಟೆ ಒಗಿತಿರ್ಲಿಲ್ಲಂತೆ, ಹಿಡ್ಕೊಂಡು ಒಯ್ಯೋದು ಇಲ್ದಾಗ ಇಂಥ ಮಾಡಾಳಂತೆ. ಪಾಪ ಕೇಳ್ಕೊಂಡು ನನ್ನ ಕಣ್ಣೀರು ಹಾಕ್ತ, ಅದಕ್ಕೆ ಕಣ್ಣೀರು ಹಾಕ್ಬೇಡ ಸುಮ್ಕಿರಪ್ಪ ಅಂತ ಹೇಳಿದ್ದೀನಿ. ಇಲ್ಲೇ ಬಿಡು ಲಂಬಡಿ, ಇಲ್ಲೇ ಇರಲಿ ನಿನ್ನ ತಂಗಿ, ಅವಳಿಗೆಲ್ಲ ನಾನು ಸರಿಯಾಗಿ ಬುದ್ಧಿ ಕಲಿಸ್ತೀನಿ.
ಅದಕ್ಕೆ ನಾನು ಹೇಳಿದ್ದು ಸುಮ್ಮನೆ ಇವಾಗ ಹೆಂಗೆ ಜಗಳ ಮಾಡ್ಕೊಂಡು ಬಂದೈತೆ, ಇವಾಗ ಒಂದೆರಡು ದಿನ ಈಗ ಎಲ್ಲ ಸಾಕ್ರಿ ಮಾಡಿಸ್ಕೆ ಸುಮ್ಮನೆ. ಯಾಕೆ ಇವಾಗ ನಿನ್ಗೆ ಆಗಲ್ಲ ತಾನೆ? ನನ್ನ ಮಣಿನೂ ಅದೂ ಇವಾಗ ನನ್ನ ಕೈಲಿ ಆಗಲ್ಲ ಅಂಬುತ್ತೆ, ಅದು ಮಾಡಲ್ಲ. ಇವಾಗ ಯಾಕೆ ಸುಮ್ಕೆ ನೀನು ಸುಮ್ಮ ಕೆಲಸ ಮಾಡಿಸ್ಕೊಂಬಂದು ನೋಡ್ಕೆ.
ಇರಲಿ ಸುಮ್ಕಿರು. ಬರ್ತಾ ಇದ್ದಾಳೆ, ಬರಲಿ ಬರಲಿ ಹೇಳ್ತೀನಿ. ಮಾಡ್ಕೊಂಡು ಉಣ್ಣೋಗಿ ಹೋಗು, ಒಂದಿಟ್ಟು ಸಾರು ಅಡುಗೆ ಮಾಡಿಕ್ಕು ಅಂತ ಹೇಳ್ತೀನಿ, ಒಂದೆರಡು ಪಾತ್ರೆದ ತೊಳಿ ಅಂತೀನಿ. ಚೆನ್ನಾಗಿ ಮಾತಾಡ್ಸಳಂಗೆ ಮಾತಾಡಿಸ್ತೀನಿ ತಡಿ. ಬರಲಿ ಲಂಬಡಿ ಬರಲಿ, ಚೆನ್ನಾಗಿ ಬತ್ತಿಕ್ತಿ ಹೇಳಿದ್ರೆ ಗೊತ್ತಾಗುತ್ತೆ. ಇಲ್ಲಿರಬಾರ್ದು ಅಂತ. ಬಾ ಚೌಡಿ ಬಾ, ಎಲ್ಲಿಗೋಗಿದ್ದೆ? ಎಲ್ಲಿಗೋಗೋಣ ಅದಕ್ಕೆ ನೀವು ಮಾತಾಡಿಸ್ಲಿಲ್ವಲ್ಲ ಅದಕ್ಕೇನೆ ನಿನ್ನೆ ಬೀರಣ್ಣರ ಮಂತಕ್ಕೆ ಹೋಗ್ಕೊಂಡಿದ್ದೆ. ಏನು ಮಾಡೋಣ, ನೀವು ಮಾತಾಡಿಸ್ಲಿಲ್ವಲ್ಲ, ನನ್ನ ಮೇಲೆ ಬೇಜಾರಾಗಿದ್ರಲ್ಲ ಅದಕ್ಕೆ. ಅಮ್ಮ ಅವತ್ತೇನಾ ಕರಿಯಮ್ಮ ಮನೆ ಬಾಗ್ಲಿಗೆ ಬಂದಮೇಲೆ ಹಿಂಗೆಲ್ಲ ಮಾಡಬೇಡ ನೀನು. ಚೌಡಿ ನನಗೂ ಹುಷಾರಿಲ್ಲ, ಸ್ವಲ್ಪ ದಿನ ಅವ್ನು ಬರೋವರೆಗೂ ಸುಮ್ಮನಿರು. ನನಗೆ ನಿಮ್ಮಣ್ಣ ಎಲ್ಲ ಹೇಳಿದ್ರು, ನನಗೆಲ್ಲ ಗೊತ್ತಾಯಿತು. ನಿಮ್ಮಣ್ಣ ಮಾತಾಡಿದ್ದು, ನಿಮ್ಮಣ್ಣ ಹೇಳಿದ್ದು ಎಲ್ಲ ನನಗೆ ಗೊತ್ತಾಯಿತು. ನಿನ್ನ ಗಂಡ ಏನೇನು ಮಾಡಿದ್ದಾರೆ, ಏನೇನು ಅಂದಿದ್ದಾರೆ ನಿನ್ನ, ನಿಮ್ಮ ಅಣ್ಣ ಹಿಂಗೆ ನಿಮ್ಮ ಅತ್ತಿಗೆ ಹಿಂಗೆ ಅಂತ ಎಲ್ಲ ನನ್ನೆಲ್ಲ ಬೈದಿರೋದೆಲ್ಲ ಗೊತ್ತಾಯಿತು ನನಗೆ ವಿಷಯ. ಅದಕ್ಕೆ ಅವ್ನು ಯಾಕೆ ಮಾತಾಡಬೇಕು, ಅದಕ್ಕೇ ನನಗೆ ಬೇಜಾರಾಗ್ಬಿಡ್ತು. ಹಂಗಾದರೆ ಅವ್ನು ನಮ್ಮನ್ನೇ ಬೈಕೊಂಡಿದ್ದಾನೆ ಅಂದಮೇಲೆ ನಮ್ಮ ಚೌಡಮ್ಮನ ಕಳಿಸ್ಬಾರ್ದು, ನಮ್ಮ ಮನೆಗೆ ಇಕ್ಕಬೇಕು. ನೋಡೋಣ ಅದೇನಾಗುತ್ತೋ, ಬರಲಿ ಕರ್ಕೊಂಡು ಹೋಗೋಕ್ಕೆ, ಅವಾಗ ಮಾತಾಡೋಣ ಅಂತ ಇದ್ದೀನಿ. ಅದಕ್ಕೆ ನನಗೂ ಬೇರೆ ಹುಷಾರಿಲ್ಲ, ಮಾಡಿಕೊಂಡು ಇಲ್ಲೇ ಇದ್ಬಿಡು. ಹ್ಞೂ ಅದಕ್ಕೆ ನನಗೆ ಹೆಂಗೆ ಬೊಯ್ಯೋನು ಅಂದರೆ ಅವನು ಹೆಂಗೆ ಬೈಕೆಮನು ನನಗೆ ನನ್ನ ಏನಂದ್ರೂ ನನಗೆ ಬೇಜಾರಾಗ್ತಿರ್ಲಿಲ್ಲ. ನಮ್ಮ ಅಣ್ಣ ಏನೋ ಮತ್ತೆ ಅಂತ ಹೇಳಿ ಯಾವಾಗ ಬೈಯೋನೋ ನನಗೆ ಒಂಥರ ಬೇಜಾರಾಗ್ಬಿಡೋದು. ನೋಡಪ್ಪ ನಮ್ಮ ಅಣ್ಣ ನಮ್ಮ ಅತ್ತಿಗೆನ ಯಾಕೆ ಮಾತಾಡಬೇಕು, ನಮ್ಮ ಅಣ್ಣ ನಮ್ಮ ಅತ್ತಿಗೆನ ಯಾಕೆ ಬೈಬೇಕು ಅಂತ ಅನ್ಸೋದು. ನಮ್ಮ ಅಣ್ಣ ನಮ್ಮ ಅತ್ತಿಗೆನ ಯಾಕೆ ಅನ್ಬೇಕು ಅಮ್ಮಂಗಾಗೋದು. ನಿಜ ನನಗೆ ತುಂಬ ಬೇಜಾರಾಗೋದು ಗೊತ್ತಾ ಅದಕ್ಕೆ. ನಿಮ್ಮ ನಂಬ್ತಿದ್ದಂಗೆ ನೀವು ಮಾತಾಡಿಸ್ಲಿಲ್ಲ ಅಂದ್ರೂ ನಿಮ್ಮ ಅತ್ತಿಗೆ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಹಂಗೆ ಹಿಂಗೆ ಅಂತ ಬೈದ್ಬಿಡೋಣಲ್ಲ, ನನಗೆ ತುಂಬ ಬೇಜಾರಾಗೋದು. ಮತ್ತು ಅಂಥವ್ರಿಗೆ ಬುದ್ಧಿ ಕಲಿಸ್ಬೇಕಂದ್ರೆ ಸುಮ್ಮನೆ ಒಂದೆರಡು ದಿವಸ ನಮ್ಮ ಮನೆಯಾಗ ಇದ್ಬಿಡತ್ತೆ ನೀನು, ಒಂದೆರಡು ದಿವಸ ಸುಮ್ಮನೆ ಇದ್ಬಿಡು. ಒಂದೆರಡು ದಿವಸ ಇದ್ದರೆ ಆವಾಗ ಸರಿಯಾಗಿ ಬುದ್ಧಿ ಕಲಿಸ್ಬೋದು. ಸುಮ್ಮನೆ ಇದ್ಬಿಡತ್ತೆ, ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನೆ ಇದ್ಬಿಡು, ನಾವು ಹೇಳ್ದಂಗೆ ಕೇಳಿ ಅಷ್ಟೇ. ಮತ್ತು ನಿಮ್ಮ ಅಣ್ಣ ನನಗೆಲ್ಲ ಬಿಡಿಸಿ ಎಲ್ಲ ಹೇಳಿದ್ರು, ನನಗೆಲ್ಲ ಅರ್ಥ ಆಯಿತು. ನಾವಿವಾಗ ಕಳಿಸ್ಬಿಟ್ರೆ ನಾವು ಸದರ ಆಗ್ತೀವಿ, ಅಯ್ಯೋ ಅವ್ರ ಅಣ್ಣ ಅವ್ರ ಅದಕ್ಕೆ ಹಂಗೆ ಹಿಂಗೆ ಅಂತೇಳಿ ನಿನ್ನ ಏನಾನ ಮಾತಾಡ್ಬಿಡ್ತಾನೆ, ಏನಾನ ಅಂದ್ಬಿಡ್ತಾರೆ. ಅದಕ್ಕೇ ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ, ಸುಮ್ಮನೆ ನಮ್ಮ ಮನೆ ಕೆಲಸ ಮಾಡ್ಕೊಂಡು ಇದ್ಬಿಡು. ಸರಿ ಆಯ್ತು, ಅದಕ್ಕೆ ನಾನೇನು ಕೆಲಸ ಮಾಡಿ ಇಕ್ತೀನಿ, ಕೆಲಸ ಮಾಡ್ತೀನಿ, ಅಲ್ಲೂ ಮಾಡಬೇಕು, ಎಲ್ಲಾದರೂ ಅಲ್ಲಿ ಮಾಡ್ಕೊಂಡು ಉಣ್ಬೇಕಲ್ಲ. ಮಾಡ್ತೀನಿ, ನಾನೇನು ಹಂಗೇನಿಲ್ಲ, ಎಲ್ಲ ಕೆಲಸ ಮಾಡ್ತೀನಿ, ಎಲ್ಲ ಕೆಲಸ ಮಾಡಿ ನಾನು ಮಾಡಿಕ್ತೀನಿ ಹೇಳ್ರಿ, ನೀವೇನೇನು ತಲೆ ಕೆಡಿಸ್ಕೋಬೇಡ್ರಿ.
ಬೆನ್ನೋವು ಸೊಂಟ ನೋವು ಅಂತ ಕಣಮ್ಮ, ಅದಕ್ಕೇನೆ. ಅವಳಿಗೂ ಮಾಡಿಕ್ಕಾಗಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ? ಉಳ್ಳ ಬಂದಿದ್ಯಾ ಈಗ, ನಾವು ಮನೆಯಾಗ ಇರಬೇಡ ಅಂತ ಹೇಳೋಕ್ಕಾಗಲ್ಲ. ಉಳ್ಳ ಬಂದಿದ್ಯಾ ಅಂದಮೇಲೆ ನಾವೀಗ ಯಾತನ ನಿನ್ನ ಬೈದು ಕಳ್ಸ್ರಿ, ಇವಾಗ ನಮಗೂ ಬೆಲೆ ಇಲ್ದಂಗೆ ಆಗುತ್ತೆ. ಅಲ್ಲಿ ಬರಲಿ ನನ್ನ ಮಗ, ಬಂದಮೇಲೆ ನಾನು ಮಾತಾಡ್ತೀನಿ. ನಿಮ್ಮ ಅದಕ್ಕೆ ಬೇಜಾರಾದ್ಲು, ಬೈದ್ನಂತೆ ಕಣೆ ನಾನು ನಿನ್ನೂ ನಿಮ್ಮ ಅಣ್ಣ ನಿಮ್ಮ ಅದಕ್ಕೆ ಹಿಂಗೆ ಅಂತ ಹೇಳಿ ಹೇಳ್ತಿದ್ದಂಗೆನೆ ಅಂತ ಹೇಳಿ ಬೇಜಾರಾಗ್ಬಿಟ್ಲು. ಅದಕ್ಕೇನೆ ಇರ್ಲಿ ಹೇಳ್ಬಿಡು ನಮ್ಮ ಚೌಡಮ್ಮ ಅಂತ ಅಂದ್ಲು.
ಹ್ಞೂ, ಅದಕ್ಕೆ ಬರಲಿ. ಇವಾಗ ಅವನೇನು ಅನ್ಕೊಂಡವನಂದರೆ ನೀವು ನನ್ನ ಮಾತಾಡ್ಸಲ್ಲ, ಬಂದೇ ಬರ್ತಾಳೆ ವಾಪಸ್ಸು ಅಂತ ಅನ್ಕೊಬಿಟ್ಟವನಿ. ಅದಕ್ಕೇನೆ ಯಾವಾಗಲೂ ನಿಮ್ಮ ಅಣ್ಣ ನಿಮ್ಮ ಅದಕ್ಕೆ ನಿನ್ನ ನಿಮ್ಮ ಮನೆ ಅವ್ರ ಮನೆ ಬಾಗ್ಲಾಗ ಸೇರ್ಸಲ್ಲ ಅಂಬನು. ಅವನಿಗೆ ಒಲ್ಟಾಗಬೇಕು ನೋಡಪ್ಪ, ಅಲ್ಲೇ ಇದ್ದಾಳೆ ಅನ್ಕೋಬೇಕು. ಎಲ್ಗೋದ್ಲು ದೀಪಿ? ಕರ್ಕಂಬ. ಕರ್ಕೊಂಬಂದು ಒಂದಿಷ್ಟು ಅಡುಗೆ ಗಿಡ್ಗೆ ಮಾಡಿ ಊಟ ಮಾಡ್ಬಾ. ಒಂದೆರಡು ಪಾತ್ರೆ ಹಂಗೆ ತೊಳೆದಿಕ್ಕಿ ಎಲ್ಲ ಮಾಡಿ ಉಣ್ಬಾ. ಸರಿ ಆಯ್ತು ಅದಕ್ಕೆ. ಹ್ಞೂ ಹ್ಞೂ ನಾನೆಲ್ಲ ಮಾಡ್ತೀನಿ ಬಿಡಿ, ಮಾಡ್ಕೊಂಡು ಇರ್ತೀನಿ. ಇವಳೆ ಅಮ್ಮು, ನೀನು ಯಾವಾಗ ಬಂದೆ? ನಾನು ಆಲೇ ಬಂದು ಒಂದು ತಿಂಗಳಾಯಿತು. ಮತ್ತೆ ಹೋಗಬೇಕು, ನನಗೆ ಡ್ಯೂಟಿ ಇದೆ, ಅದಕ್ಕೇ ನನಗೆ ಇರೋಕ್ಕಾಗಲ್ಲ. ನಾನು ಮಿದ್ರೆ ಒಂದು ಯಾವಾಗ ಫೋನ್ ಬರುತ್ತೋ ಅವಾಗ ಹೋಗ್ತೀನಿ. ಸ್ವಲ್ಪ ಇವಾಗ ರಜದಲ್ಲಿದ್ದೀನಿ, ಅದಕ್ಕಾಗಿನೇ ನನಗೆ ಇಲ್ಲಿ ಇರೋಕ್ಕಾಗ್ತಾಯಿಲ್ಲ. ಅಮ್ಮನಿಗೆ ಬೇರೆ ನೋಡ್ಕೊಂಬರಿಲ್ಲ. ನೋಡಿ, ಇರೋದಾದರೆ ಇದ್ಬಿಡಿ ಅತ್ತೆ, ಇಲ್ಲೇ ನೋಡಿಕೊಂಡು. ಸರಿ ಆಯಿತು ಅಮ್ಮು, ಹಂಗೆ ಮಾಡ್ತೀನಿ. ಇರ್ತೀನಮ್ಮು, ಹೇಳು, ನೀನು ತಲೆ ಕೆಡಿಸ್ಕೋಬೇಡ. ನೋಡು, ಹಂಗೆ ನಿನ್ನೂ ಬೈಕೊಬಿಟ್ಟೆ ಅಮ್ಮು ನಮ್ಮ ಬಸಪ್ಪ. ನೀನು ಎಷ್ಟು ಚೆನ್ನಾಗೆ ಮಾತಾಡಿಸ್ತಿದ್ದೆ ಮಾಮ ಮಾಮ ಅಂತೇಳಿ, ಹೆಂಗೆ ಬೈಕೊಂಡೆ ಗೊತ್ತಾ ಅವನು? ನಿಮ್ಮ ಅಣ್ಣಯ್ಯ, ನಿಮ್ಮ ಅಣ್ಣಯ್ಯನ ಹೆಂಡ್ತಿ, ಅವ್ರ ಮಗಳು, ಅವ್ರ ನಿಮ್ಮ ಫ್ಯಾಮಿಲಿನೇ ಒಳ್ಳೇದಲ್ಲ ಕಣೆ ಅಂತ ಬೈಕೊಬಿಟ್ಟ. ಅದಕ್ಕೆ ನನಗೆ ಭಾಳ ಸಿಟ್ಟು ಬಂದಂಗಾತು. ನಿಮ್ಮ ಅಣ್ಣ ಹೆಂಗೆ, ನಿಮ್ಮ ಅತ್ತಿಗೆ ಹಿಂಗೆ, ನಿಮ್ಮ ಅತ್ತಿಗೆ ಅಂತೂ ಅವಳು ಹಂಗೆ ಹಿಂಗೆ ಅಂತ ಹೇಳಿ ನೋಡು, ನಿಮ್ಮ ಅಣ್ಣಯ್ಯ ನಿಮ್ಮ ಅತ್ತಿಗೆಗೂ ಅವ್ರಿಗೂ ಒಬ್ಳು ಮಗಳ ಇದ್ದಾಳೆ. ಅವಳಿಗೂ ನೋಡು, ಇನ್ನೂ ಓದ್ತಾ ಇದ್ದಾಳೆ. ತಲೆಗಳ ಕೂದಲು ಬೆಳಗಾಗೋವರೆಗೂ ಇನ್ನೂ ಓದ್ತಾ ಇದ್ದಾಳೆ. ಡಾಕ್ಟ್ರು ಓದ್ತಾಳಂತೆ, ಡಾಕ್ಟ್ರು. ಅವಳೆಲ್ಲಿ ಡಾಕ್ಟ್ರ್ ಆಗ್ತಾಳೆ ಅಂತ ಹೇಳಿ ಬೈಕೆಮನು ಇವಳೆ ಅಮ್ಮು. ನಾ ಹೆಂಗೆ ಬೈಕಮ್ಮಳು ಗೊತ್ತಾ, ಅವನು ಹೆಂಗೆ ಬೈಕಮ್ಮನು ಗೊತ್ತಾ? ನನಗೆ ಇಲ್ಲ ನಮ್ಮ ಅಣ್ಣ ನಮ್ಮ ಅತ್ತೆ ನಾನು ಮಾತಾಡಿಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಮಾತಾಡಿಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ ನನಗೇನು. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಬಗ್ಗೆ ಯಾರೂ ಕೆಟ್ಟಂಗೆ ಮಾತಾಡಬಾರ್ದು. ನಮ್ಮೂರಲ್ಲೆಲ್ಲ ಹೆಂಗೆ ಹೇಳ್ಕೊಂಡಿದ್ದೀನಿ ಕೇಳ್ಕೊಂಬರಿ ಬೇಕಾದರೆ. ನಮ್ಮ ಅಣ್ಣಯ್ಯ ಈಗ ಬಂದರು ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತಾನೆ, ನಮ್ಮ ಅತ್ತಿಗೆ ಎಷ್ಟು ಒಳ್ಳೇದು, ನನಗೆ ನಮ್ಮಮ್ಮ ಇದ್ದಿದ್ರಂಗೆ ನೋಡ್ಕೊಂಬೋದೋ ಇಲ್ವೋ, ನಮ್ಮ ಅತ್ತಿಗೆ ಅಷ್ಟು ಒಳ್ಳೇದು ಅಂತ ಹೇಳಿ ನಾನು ಹೇಳ್ಕೊಂಡಿದ್ದೀನಿ ಹೊರತನು ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೆ ಹಿಂಗೆ ಮಾಡ್ಯಾರೆ ಅಂತೇಳಿ ನಾನು ಯಾರ ಹತ್ರನೂ ಹೇಳ್ಕೊಂಡಿಲ್ಲ. ಸರಿ ಆಯಿತು ಬಿಡು. ಇನ್ನೇನು ಮಾಡೋಕ್ಕಾಗುತ್ತೆ, ಬಾ. ನೋಡಿದ್ರಲ್ಲ ವೀಕ್ಷಕರೇ, ಚೆನ್ನಾಗೆ ಇವಳಿಗೆ ಯಾಕಾದರೂ ಬಂದ ಏನೋ ಅಂತ ಚೆನ್ನಾಗಿ ಅಯ್ಯನ್ಬೇಕು. ಇರಲಿ, ಒಂದೆರಡು ದಿವಸ ಇದ್ದು ನಾನೆಲ್ಲ ಇವಳಿಗೆ ಚೆನ್ನಾಗಿ ಅಯ್ಯನಿಸ್ತೀನಿ, ಗೊತ್ತಾಗುತ್ತೆ. ನನಗೆಲ್ಲ ಫೋನ್ ಮಾಡಿ ಬಸಪ್ಪ ಎಲ್ಲ ವಿಷಯ ಹೇಳಿದಾನೆ. ಇನ್ನು ಮುಂದಿರೋದು ಇವಳಿಗೆ ನೋಡ್ತಾ ಇರಿ, ನೀನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.